ಿರುವಂಥ ಭಾರತೀಯ ಜನತಾ ಪಕ್ಷ ಸಂಸ್ಥಾಪನೆಯಾಗಿ ನಲವತ್ತೈದು ವರ್ಷ ಎರಡು ಗಳಿಗೆಗೆ ಬಂದಿದೆ ಈ ಎರಡು ಮಹತ್ವದ ಒಂದು ವಿಚಾರಗಳಲ್ಲಿ ವಂದ್ಯಗಳಿಗೆ ಬಂದಿದ್ದು ಅಮೃತಗಳಿಗೆ ಅಂತ ನಾನು ಭಾವಿಸ್ತೇನೆ ನಾವು ಇವತ್ತು ಮತ್ತೆ ಸಂಕಲ್ಪ ಮಾಡಿದ್ದೇವೆ ಏನು ನಮ್ಮ ಹಿರಿಯರು ಕಟ್ಟಿದ್ದಾರೆ ಭಾರತೀಯ ಜನತಾ ಪಕ್ಷ ಆ ದೇಹ ಉದ್ದೇಶಗಳಿಗೆ ಆದರ್ಶಗಳಿಗೆ ಅನುಗುಣವಾಗಿ ಸಮಾಜವನ್ನು ನಿರ್ಮಾಣ ಮಾಡಬೇಕು ದೇಶವನ್ನು ನಿರ್ಮಾಣ ಮಾಡಬೇಕು ಅನ್ನುವಂಥ ಸಂಕಲ್ಪದೊಂದಿಗೆ ನಾವು ಇದನ್ನು ಆಚರಣೆಯನ್ನು ಮಾಡಿದ್ದೇವೆ ನಮ್ಮ ಕಾರ್ಯಕರ್ತರಲ್ಲಿ ಒಂದು ಹೊಸ ರೂಪುಮು ಬಂದಿದ್ದೆವು ಆಮೇಲೆ ಹತ್ತನೇ ತಾರೀಕು ಹಗಲು ರಾತ್ರಿ ಏನು ರಾಜ್ಯ ಸರ್ಕಾರದ ಜನವಿರೋಧಿ ನೀತಿಗಳಿದೆ ಬೆಲೆ ಏರಿಕೆಯಿಂದ ಹಿಡಿದು ಭ್ರಷ್ಟಾಚಾರದಿಂದ ವಿರುದ್ಧ ಹತ್ತನೇ ತಾರೀಕು ಹಗಲು ರಾತ್ರಿ ಉಪವಾಸ ಧರಣಿ ಸತ್ಯ ಸಹಜವಾಗಿ ಅಂಕಿತ ಅದರ ವಾಕಿನ ಸಂಪೂರ್ಣವಾಗಿ ರೂಲ್ಸ್ ಎಲ್ಲ ಬಂದಾಗ ಒಂದು ಮಾತನ್ನು ಹೇಳ್ತೇನೆ ರಾಷ್ಟ್ರದಲ್ಲಿ ರೂಲ್ ಆಫ್ ಲಾ ಅನ್ನುವಂಥದ್ದು ಸ್ಥಾಪನೆ ಆಗಬೇಕನ್ನುವಂಥದ್ದು ಮತ್ತು ವಾಫ್ ಹೆಸರಲ್ಲಿ ಹಲವಾರು ದೇವಸ್ಥಾನ ಹಲವಾರು ಸರ್ಕಾರಿ ಕಚೇರಿಗಳು ಮತ್ತು ಇನ್ಕ್ಲೂಡಿಂಗ್ ಪಾರ್ಲಿಮೆಂಟ್ ಜಾಗ ಬಗ್ಗೆ ಏನು ವಾಫ್ ಅಂತಂದು ಕ್ಲೇಮ್ ಮಾಡಿದ್ದಾರೆ ಅವಕ್ಕೆಲ್ಲದಕ್ಕೂ ಕೂಡ ಕೆರೆ ಬೀಳ್ತದೆ ಮತ್ತು ಯಾರಿಗೆ ಅನ್ಯಾಯ ಆಗಿದೆ ಹಲವಾರು ರೈತರಿಗೆ ಅನ್ಯಾಯ ಆಗಿದೆ ಹಲವಾರು ಮುಸಲ್ಮಾನ್ರಿಗೂ ಕೂಡ ಅನ್ಯಾಯ ಆಗಿದೆ ಅವ್ರಿಗೆ ಸಿವಿಲ್ ನ್ಯಾಯಾಲಯಕ್ಕೆ ಹೋಗೋದಕ್ಕೆ ಒಂದು ಅವಕಾಶ ಸಿಕ್ಕಿದೆ ಅದಕ್ಕೆ ರೂಲ ಸ್ಥಾಪನೆ ಆಗ್ತದೆ ಬರುವಂಥ ದಿನಗಳಲ್ಲಿ ಎಲ್ಲರಿಗೂ ಸರಿಸಮಾನವಾಗಿ ಅವರ ಹಕ್ಕುಗಳ ಪ್ರತಿಭಾದಿಸಲಿಕ್ಕೆ ನ್ಯಾಯ ಕೊಡೋ ಸಲುವಾಗಿ ಈ ಒಂದು ಏನು ನಿರ್ಣಯ ಆಗಿದೆ ಅದು ಜಾರಿಯಾದಾಗ ಸಂಪೂರ್ಣ ಎಲ್ಲರಿಗೂ ಕೂಡ ಅದರ ಅನುಭವ ಸರ್ ಈ ಮೇಘದಾಟು ಯೋಜನೆಗೆ ತಮಿಳುನಾಡಿನ ನಾವು ಪರ್ಮಿಷನ್ ತಗೊಂಡು ಈ ಯೋಜನೆ ಕೇಂದ್ರ ಈಗಾಗಲೇ ಡಿ ಪಿ ಆರ್ ಕೊಟ್ಟು ಕೇಂದ್ರ ಈಗಾಗಲೇ ಅನುಮತಿ ಕೊಟ್ಟು ಬಿಟ್ಟಿದೆ ಕಳಸ ಬಂಡೂರಿಗೆ ಎನ್ವೈರ್ಮೆಂಟ್ ಕಳಸಾ ಬಂಡೂರಿಗೆ ಹೊಳೆಗೆ ಯಾವುದು ಪರ್ಮಿಷನೇ ಬೇಕಾಗಿತ್ತು ಹೊಳೆ ಯಾವುದು ರಾಜ್ಯ ವಿವಾದದಲ್ಲೇ ಇಲ್ಲ ಕಲಸಾ ಬಂಡೂರಿಗಾಗಲೇ ಡಿ ಪಿ ಆರ್ ಅಪ್ರೂವ್ ಮಾಡಿದ್ದಾರೆ ಈ ಎನ್ವೈರ್ಮೆಂಟಲ್ ಕ್ಲಿಯರೆನ್ಸ್ ಕೂಡ ಅತಿ ಶೀಘ್ರದಲ್ಲಿ ಸಿಗ್ತಾ ಇದೆ ಇವರು ಮೇಕೆದಾಟು ದೊಡ್ಡ ಪಾದಯಾತ್ರೆ ಮಾಡಿದರು ಅವಾಗ ನಾವು ಹೇಳಿದ್ವಿ ಮೇಕೆದಾಟು ರಾಜ್ಯ ವಿವಾದದಲ್ಲಿ ಕೋರ್ಟಲ್ಲಿದೆ ಅಂದರೆ ಏ ಕೋರ್ಟಲ್ಲಿ ಇಲ್ಲ ನಾವು ತರ್ತೀವಿ ಅಂದರೆ ಈಗ ಅಧಿಕಾರದಲ್ಲಿದ್ದಾರೆ ತಮಿಳುನಾಡಿನಲ್ಲಿ ಅವ್ರ ಮಿತ್ರ ಪಕ್ಷ ಡಿ ಎಂ ಕೆ ಅಧಿಕಾರದಲ್ಲಿದೆ ಅವ್ರ ಹತ್ರ ಐದು ನಿಮಿಷ ಮಾತಾಡಿದರೆ ಐದು ನಿಮಿಷದಲ್ಲಿ ಬಗೆಹರಿಸ್ತಾರೆ ಅಂತ ರಾಜಕೀಯ ಇಚ್ಛಾ ಶಕ್ತಿಯನ್ನು ನಮ್ಮ ರಾಜ್ಯದ ನಾಯಕರು ತೋರಿಸ್ತಾರೆ ಜಸ್ಟಿಸ್ ಕುನಲ್ ಅವರು ಮಧ್ಯಂತರ ವರದಿಯನ್ನು ಕೋವಿಡ್ ಏನು ನೀವು ಮಾಡಿದ್ರೆ ಏನು ವಿವರ ನಮ್ಗೆ ಗೊತ್ತಿಲ್ಲ ಇವರ ಗೊತ್ತಾದರೆ ಅದನ್ನು ಡಿಪ್ಲೇ ಮಾಡಿ